ಸ್ನೇಹಿತರೆ ನಮಸ್ಕಾರ.
ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಂ ಸಮರ್ಪಿಸಿ, ಉಪಸ್ಥಿತರಿರುವ ಪೂಜ್ಯನೀಯ ಮಹಾತ್ಮರ ಶ್ರೀಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ದಿವಸ ಜಗದ್ಗುರು ಸಿದ್ಧಾರೂಢರ 190ನೇ ಜಯಂತ್ಯುತ್ಸವ, ಜಗದ್ಗುರು ಗುರುನಾಥಾರೂಢರ 115ನೇ ಜಯಂತ್ಯುತ್ಸವ, ಜಗದ್ಗುರು ಶ್ರೀ ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವ ನಿಮಿತ್ತವಾಗಿ ಒಂದು ವರ್ಷ ಪರ್ಯಂತರವಾಗಿ, ಅಂದರೆ ಹೋದ ಶಿವರಾತ್ರಿಯಿಂದ ನಾಳೆ ಬರ್ತಕ್ಕಂಥ ಶಿವರಾತ್ರಿ ಮಹೋತ್ಸವದವರೆಗೆ ಶ್ರೀಮಠದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ಡಿಸೆಂಬರ್ 23ರಂದು ಜ್ಯೋತಿ ಯಾತ್ರೆಯು ಪ್ರಾರಂಭವಾಗಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಮೊದಲಾದ ರಾಜ್ಯಗಳಲ್ಲಿ ಸಂಚರಿಸಿ 18ನೇ ತಾರೀಕಿನ ದಿವಸ ಹುಬ್ಬಳ್ಳಿಯ ಮಹಾನಗರಕ್ಕೆ ಆಗಮಿಸ್ತಾ ಇದೆ. 19ನೇ ತಾರೀಕಿನ ದಿವಸ ಜಗದ್ಗುರು ಸಿದ್ಧಾರೂಢರ ಕಥಾಮೃತದ ಮೆರವಣಿಗೆ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿ ನಡೆಯತಕ್ಕಂಥದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ಮೂರ್ತಿಗಳನ್ನು ಆಣಿ ಅಂಬಾರಿಯಲ್ಲಿ ಇಟ್ಟುಕೊಂಡು ಸುಮಾರು 1008 ಜನ ಮಹಿಳೆಯರು ಕುಂಭವನ್ನು ಹೊತ್ತುಕೊಂಡು 1008 ಜನ ಆರತಿಯೊಂದಿಗೆ ಹಾಗೂ 108 ಜನ ಮಹಾತ್ಮರು ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಜಗದ್ಗುರು ಸಿದ್ಧಾರೂಢರ ಚರಿತ್ರೆಯನ್ನು ಸುಮಾರು 10,000 ಜನ ಚರಿತ್ರೆಯನ್ನು ತಲೆಯ ಮೇಲೆ ಇರಿಸಿಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಹುಬ್ಬಳ್ಳಿಯ ಮಹಾನಗರದಲ್ಲಿಯೇ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ಕಾರ್ಯಕ್ರಮ 19ನೇ ತಾರೀಕಿನ ದಿವಸ ಜರುಗ್ತಾ ಇದೆ. ತದನಂತರ 20ನೇ ತಾರೀಕಿನ ದಿವಸ ವಿಶ್ವ ವೇದಾಂತ ಪರಿಷತ್ ಅಂತಕ್ಕಂಥದ್ದು ಬಹಳ ವಿಜೃಂಭಣೆಯಿಂದ 20ನೇ ತಾರೀಕಿನಿಂದ 26ನೇ ತಾರೀಕಿನವರೆಗೆ ವಿಶ್ವ ವೇದಾಂತ ಪರಿಷತ್ ಅಂತಕ್ಕಂಥ ಕಾರ್ಯಕ್ರಮ 7 ದಿನಗಳ ಪರ್ಯಂತರವಾಗಿ ಜಗದ್ಗುರು ಸಿದ್ಧಾರೂಢರು ಬೋಧಿಸಿರ್ತಕ್ಕಂಥ ಅದ್ವೈತ ವೇದಾಂತ ಸಂದೇಶವನ್ನು ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಮೊದಲಾದ ರಾಜ್ಯಗಳಿಂದ ಮಹಾತ್ಮರು ಆಗಮಿಸಿ ಸಮಸ್ತ ಸದ್ಭಕ್ತವೃಂದಕ್ಕೆ ಅದ್ವೈತ ತತ್ವವನ್ನು ಬೋಧಿಸ್ತಕ್ಕಂಥ ಒಂದು ವಿಶ್ವ ವೇದಾಂತ ಪರಿಷತ್ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 250ರಿಂದ 300 ಜನ ಮಹಾತ್ಮರು ಭಾಗವಹಿಸ್ತಕ್ಕಂಥ ದೇಶದಲ್ಲಿಯೇ ಮೊಟ್ಟ ಮೊದಲನೆಯ ಕಾರ್ಯಕ್ರಮ ಅಂತಕ್ಕಂಥದ್ದು ಹೆಮ್ಮೆಯ ವಿಷಯವಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅವರಿವರೆನ್ನದೇ ಎಲ್ಲ ಸಂಪ್ರದಾಯದ ಎಲ್ಲ ಸಮಾಜದ ಜಗದ್ಗುರುಗಳು, ಮಹಾಮಂಡಲೇಶ್ವರರು, ಬಾಬಾ ರಾಮದೇವರವರು ಹಾಗೂ ದ್ವೈತ ಮತದ ಸ್ವಾಮೀಜಿಯವರು, ಅದ್ವೈತ ಮತದ ಸ್ವಾಮೀಜಿಯವರು, ವಿರಕ್ತರು, ಗುರುಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಘನ ವಿದ್ವಾಂಸರು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತತ್ವೋಪದೇಶವನ್ನು ದಯಪಾಲಿಸ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಪ್ರತಿನಿತ್ಯ 25,000ಕ್ಕಿಂತಲೂ ಹೆಚ್ಚಿಗೆ ಜನರು ಸದ್ಭಕ್ತ ವೃಂದವು ಆಗಮಿಸಿ ಸಿದ್ಧಾರೂಢರ ಬೋಧಿಸಿರ್ತಕ್ಕಂಥ ಅದ್ವೈತ ಸಂದೇಶವನ್ನು ಆಲಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದು ಹೆಮ್ಮೆಯ ವಿಷಯವಾಗಿದೆ. ಸುಮಾರು ವರ್ಷಗಳಿಂದ ಈ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ಒಂದು ಟ್ರಸ್ಟ್ ಕಮಿಟಿಯವರು ಎಲ್ಲರೂ ಸೇರಿಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಂಡು ಒಂದು ವರ್ಷದಿಂದ ಎಲ್ಲ ಟ್ರಸ್ಟ್ ಕಮಿಟಿಯ ಸದಸ್ಯರು ಇದರಲ್ಲಿ ಭಾಗಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಅತ್ಯಂತ ಪರಿಶ್ರಮವನ್ನು ಒದಗಿಸಿದ್ದಾರೆ. ಅದರ ಜೊತೆಗೆ ಸಮಸ್ತ ಸದ್ಭಕ್ತ ವೃಂದವು ಹಾಗೂ ಎಲ್ಲ ಪರಂಪರೆಯ ಪೂಜ್ಯನೀಯ ಮಹಾತ್ಮರು ಕೂಡ ಜಗದ್ಗುರು ಸಿದ್ಧಾರೂಢರ ಒಂದು ತತ್ವವನ್ನು ಆಧರಿಸಿಕೊಂಡು ಅವರಿವರೆನ್ನದೇ ಎಲ್ಲ ಪರಂಪರೆಯವರು ತಮ್ಮ ಪರಂಪರೆ, ತಮ್ಮ ಮತ ಇವುಗಳೆಲ್ಲವನ್ನು ಮರೆತು ಪೂಜ್ಯರಾಗಿರ್ತಕ್ಕಂಥ ಎಲ್ಲ ಮಹಾತ್ಮರು ಭಾಗವಹಿಸ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಸದ್ಭಕ್ತವೃಂದವು ಆಗಮಿಸಿ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಹಾಗೂ ಸಮಸ್ತ ಆಗಮಿಸಿರ್ತಕ್ಕಂಥ ಪೂಜ್ಯನೀಯ ಮಹಾತ್ಮರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಾನು ಶ್ಯಾಮಾನಂದ್ ಬಾಳಪ್ಪ ಪೂಜೇರಿ, ಧರ್ಮದರ್ಶಿಗಳು ಹಾಗೂ ಅಧ್ಯಕ್ಷರು, ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮ. ವೇದಿಕೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯನೀಯರಾಗಿರ್ತಕ್ಕಂಥ ನ್ಯಾಯ ವೇದಾಂತಾಚಾರ್ಯರಾದ ದಯಾನಂದ ಸರಸ್ವತಿ ಅಪ್ಪಾಜಿ ಅವರಿದ್ದಾರೆ. ಅದರ ಜೊತೆಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನಿಜಾನಂದ ಅಪ್ಪಾಜಿ ಅವರಿದ್ದಾರೆ. ಅದರ ಜೊತೆಗೆ ಪರಮ ಪೂಜ್ಯನೀಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಧರ್ಮದರ್ಶಿಗಳಾಗಿರ್ತಕ್ಕಂಥ ನಮ್ಮ ಬಾಳು ಮಗಜಿಕೊಂಡಿ ಸರ್ ಅವರು ಕೂಡ ಅದರಲ್ಲಿ ಭಾಗಿಗಳಾಗಿದ್ದಾರೆ. ಅದರ ಜೊತೆಗೆ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶನಿವೀರ್ ಮುಂಗುರವಾಡಿ ಸರ್ ಅವರು ಕೂಡ ಭಾಗಿಗಳಾಗಿದ್ದಾರೆ. ಅದರಂತೆ ನಮ್ಮ ಧರ್ಮದರ್ಶಿಗಳಾಗಿರ್ತಕ್ಕಂಥ ರಮೇಶಣ್ಣ ಬೆಳಗಾವಿ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದರಂತೆ ಪ್ರಶಾಂತ್ ಸೂರಣಿಗಿ ಸರ್ ಅವರು ಕೂಡ ಐರಣೀಯ ಮಠದ ಸದ್ಭಕ್ತರು, ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದರ ಜೊತೆಗೆ ಸತೀಶ್ ಅವರು ಕೂಡ ಐರಣೀಯ ಮಠದ ಸದ್ಭಕ್ತರು, ಸಿದ್ಧಾರೂಢರ ಪರಮ ಭಕ್ತರು, ಇವರೆಲ್ಲರೂ ಭಾಗಿಗಳಾಗಿದ್ದಾರೆ. ಪೂಜ್ಯನೀಯರಾಗಿರ್ತಕ್ಕಂಥ ದಯಾನಂದ ಸರಸ್ವತಿ ಅಪ್ಪಾಜಿ ಅವರು ಕೂಡ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯರಾದ ಆರಾಧ್ಯ ಗುರುದೇವರ ಪವಿತ್ರವಾದ ಚರಣಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಜಗದ್ವಂದ್ಯ ಜಗದ್ಗುರು ಶ್ರೀ ಸಿದ್ಧಾರೂಢಪ್ಪಂಗಳವರ ಚರಣಾರವಿಂದಕ್ಕೂ ತತ್ಸ್ವರೂಪರಿಯಾದ ಮಹಾಮೌನ ಯೋಗಿ ಗುರುನಾಥಾರೂಢಪ್ಪಂಗಳವರ ಚರಣಾರವಿಂದಕ್ಕೂ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಉಪಸ್ಥಿತ ಪೂಜ್ಯದ್ವಯರಲ್ಲಿ ಅನಂತ ನಮಸ್ಕಾರಗಳನ್ನು ಹೇಳುತ್ತಾ, ಟ್ರಸ್ಟ್ ಕಮಿಟಿಯ ಮೆಂಬರುಗಳಾದ ತಮ್ಮೆಲ್ಲರಲ್ಲಿಯೂ ಕೂಡ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡಿ, ಪ್ರಕೃತ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳು. ಸದ್ಯಕಾಲದ ಅಖಿಲ ಭಾರತ ವೇದಾಂತ ಪರಿಷತ್ತಿನ ಈ ಮಹಾ ಕಾರ್ಯಕ್ರಮದಲ್ಲಿ ಏನೇನು ಆಗಬೇಕನ್ನುವುದನ್ನು ಈಗಾಗಲೇ ನಮ್ಮ ಶ್ಯಾಮಾನಂದ ಪೂಜಾರಿ ಅವರು ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಒಂದು ವರ್ಷದಿಂದ ಬಹಳಷ್ಟು ಶ್ರಮವಹಿಸಿ ಚೇರ್ಮನ್ನರು ಹಾಗೂ ಶ್ಯಾಮಾನಂದ ಪೂಜಾರಿ ಅವರು, ಅದರ ಜೊತೆಗೆ ನೀವೆಲ್ಲರೂ ಸಹಕಾರ ಕೊಟ್ಟಂಥವರು ಪರಿಶ್ರಮ ವಹಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಲ್ಲ. ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ಈ ಕಾರ್ಯಕ್ರಮ ಆಗುತ್ತದೆ ಅನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ನನ್ನ ಮನದ ಅಭಿಪ್ರಾಯ. ಮನುಷ್ಯರನ್ನು ಮನುಷ್ಯರಂತೆ ನೋಡುವ ಎಲ್ಲ ಮತದವರನ್ನು ಬರಮಾಡಿಕೊಂಡಿದ್ದೇವೆ.
ಅರ್ಥ ಆಗಿರ್ಬೋದು. ಮನುಷ್ಯರನ್ನು ಮನುಷ್ಯರಂತೆ ನೋಡುವ ಎಲ್ಲ ಮತದವರನ್ನು ನಾವು ಬರಮಾಡಿಕೊಂಡಿದ್ದೇವೆ. ಮನುಷ್ಯರನ್ನು ಮನುಷ್ಯರಂತೆ ನೋಡದವರನ್ನು ಕರೆದಿಲ್ಲ. ಆದಿಗುರು ಶಂಕರ ಭಗವತ್ಪಾದರ ಅವತಾರ ಪರಮಾತ್ಮನ ಅವತಾರ. ಅದೇ ಪರಮಾತ್ಮನ ಅವತಾರವನ್ನು ಸದ್ಗುರು ಸಿದ್ಧಾರೂಢರಲ್ಲಿ ನಾವೆಲ್ಲರೂ ಕಂಡಿದ್ದೇವೆ. ಪರಶಿವನ ಅಪರ ಅವತಾರಿಗಳಾಗಿರುವಂತಹ ಸಿದ್ಧಾರೂಢರು ಆದಿಗುರು ಶಂಕರಾಚಾರ್ಯರು ಯಾವ ಅದ್ವೈತ ಸಿದ್ಧಾಂತವನ್ನು ಕೊಡಮಾಡಿದರೋ, ಸಿದ್ಧಾಂತ ಇದು ಅದ್ವೈತವನ್ನು ಕೊಡಮಾಡಿದ್ದಲ್ಲ, ಸಿದ್ಧಾಂತವನ್ನು ಕೊಡಮಾಡಿದರೋ, ಆ ಸಿದ್ಧಾಂತವನ್ನು ಅನೂಚಾನವಾಗಿ ಅನುಷ್ಠಾನದಲ್ಲಿ ಇಟ್ಟುಕೊಂಡು ಕುಲ ಜಾತಿ ಗೋತ್ರಾದಿಗಳನ್ನು ಎಣಿಸದೆ ಬಂದವರೆಲ್ಲರಲ್ಲಿ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದು ಎಣಿಸಯ್ಯ ಅನ್ನುವಂತೆ ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಂಡವರು ಜಗದ್ಗುರು ಸಿದ್ಧಾರೂಢರು. ಇದು ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ಶ್ಯಾಮಾನಂದ ಪೂಜಾರಿಯವರು, ಕಲ್ಯಾಣ ಶೆಟ್ಟರು, ನೀವೆಲ್ಲರೂ ಕೂಡಿಕೊಂಡು ಆಯೋಜಿಸಿದ್ದೀರಿ. ಬಹಳಷ್ಟು ಜನರು ಇಲ್ಲಿ ಸಮ್ಮಿಳಿತರಾಗುವಂತಹ ಸಂದರ್ಭ ಇದೆ, ಹಾಗೆ ಬಹಳಷ್ಟು ಮಹಾತ್ಮರು ಬರುವಂತಹ ಸಂದರ್ಭ ಇದೆ. ಈ ಕಾರ್ಯಕ್ರಮ ವಿಶೇಷವಾಗಿ ನಡೆಯುವಂತಹ ಪ್ರಯತ್ನವನ್ನು ನೀವೆಲ್ಲರೂ ಮಾಡಿದ್ದೀರಿ, ಸಂದೇಹವಿಲ್ಲ. ಜಗದ್ಗುರು ಸಿದ್ಧಾರೂಢರ ಆಶೀರ್ವಾದದಿಂದ ನ ಭೂತೋ ನ ಭವಿಷ್ಯತಿ ಎನ್ನುವಂತೆ ಈ ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಸಿದ್ಧಾರೂಢರ ಅನುಗ್ರಹ ಇದೆ ಅನ್ನುವುದನ್ನು ನಾನು ಮನದುಂಬಿ ಹೇಳುತ್ತಾ, ಆ ಸಿದ್ಧಾರೂಢರ ಕೃಪಾಶೀರ್ವಾದವನ್ನು ಪಡೆದು ನಾವೆಲ್ಲರೂ ಧನ್ಯರಾಗೋಣ ಎಂದು ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಸುಕ್ಷೇತ್ರ ಅಣ್ಣಿಗೇರಿಯ ದಾಸೋಹ ಮಹಾಮಠದ ಗುರು ಪರಂಪರೆಗೆ ಎನ್ನ ಮನೋವಕ್ಕಾಯಗಳಿಂದ ನಮಿಸಿ, ಈ ನಾಡಿನಲ್ಲಿ ವಿಶೇಷವಾದ ಸ್ಥಾನಮಾನ ಹೊಂದಿರುವಂತಹ ಮಹಾಮಠ ಇದು. ಭಕ್ತರ ಉದ್ಧಾರಕ್ಕಾಗಿ, ಭಕ್ತರ ಏಳಿಗೆಗಾಗಿ, ಭಕ್ತರ ಭವ್ಯ ಭವಿಷ್ಯದ ನಿರ್ಮಾಣಕ್ಕಾಗಿ ಸಾಕ್ಷಾತ್ ಭಗವಂತನೇ ನರನಾಗಿ ಗುರುನ ಸ್ವರೂಪದೊಳಗೆ ಬಂದು ಈ ಲೋಕವನ್ನು ಉದ್ಧಾರ ಮಾಡಿದ ಮಠ. ಈ ಮಠದ ಈ ವರ್ಷದ ವಿಶೇಷ ಕಾರ್ಯಕ್ರಮ ಸರಿಸುಮಾರು ಒಂದು ವರ್ಷಗಳ ಕಾಲಾವಧಿ ಶ್ರೀಮಠದ ಎಲ್ಲ ಧರ್ಮದರ್ಶಿಗಳು, ಚೇರ್ಮನ್ರು ಅವರ ಸಹಯೋಗದೊಳಗೆ ಕೈಗೊಂಡಿರುವಂತಹ ವಿಶೇಷ ಕಾರ್ಯಕ್ರಮ ಜಗದ್ಗುರು ಸಿದ್ಧಾರೂಢರ 190ನೇ ವರ್ಷದ ಜಯಂತಿ ಉತ್ಸವ, ಜಗದ್ಗುರು ಗುರುನಾಥಾರೂಢರ 115ನೇ ವರ್ಷದ ಜಯಂತಿ ಉತ್ಸವ ಹಾಗೂ ಜಗದ್ಗುರು ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವದ ನಿಮಿತ್ತವಾಗಿ ಕೈಗೊಂಡಿರುವಂತಹ ವಿಶ್ವ ವೇದಾಂತ ಪರಿಷತ್ತು.
ನಮ್ಮ ರಾಜ್ಯ ಹಾಗೂ ಹತ್ತಾರು ರಾಜ್ಯಗಳು, ಹತ್ತಾರು ದೇಶಗಳಿಂದ ಸರಿಸುಮಾರು 300ರ ಸಂಖ್ಯೆ ಮೇಲೆ ಮಹಾತ್ಮರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿದೆ. ಈಗಾಗಲೇ ಈ ಎಲ್ಲ ಕಾರ್ಯಕ್ರಮಗಳ ನಿಮಿತ್ತವಾಗಿ ದಿನಾಂಕ 14 ಅಂದರೆ ನಿನ್ನೆಯಿಂದ ಪ್ರಾರಂಭಗೊಂಡಿರುವಂತಹ ಜಗದ್ಗುರು ಸಿದ್ಧಾರೂಢರ ಕಥಾಮೃತದ ಕೀರ್ತನೆ ನಿನ್ನೆಯಿಂದ ಪ್ರಾರಂಭಗೊಂಡು ದಿನಾಂಕ 18ರ ತನಕ ಈ ಕಾರ್ಯಕ್ರಮ ನೆರವೇರುತ್ತಾ 19ನೇ ತಾರೀಕಿಗೆ ಬಹುವಿಶೇಷವಾಗಿ ಉತ್ಸವದ ಕಾರ್ಯಕ್ರಮ ಮೆರವಣಿಗೆ, ಅದು ಜಡಿಸಿದ್ದೇಶ್ವರ ಮಠದಿಂದ ಜಗದ್ಗುರು ಸಿದ್ಧಾರೂಢರ ಮಠದ ಪರ್ಯಂತರವಾಗಿ ಸರಿಸುಮಾರು 20,000 ಸಂಖ್ಯೆಯ ಮೇಲ್ಪಟ್ಟು ಭಕ್ತಾದಿಗಳು, 108 ಜನ ಮಹಾತ್ಮರು, ಆನೆ ಅಂಬಾರಿಗಳು, ಈ ಭಾಗದ ಎಲ್ಲ ವಾದ್ಯಮೇಳಗಳು ಆ ಉತ್ಸವದೊಳಗೆ ಭಾಗಿಯಾಗ್ತವೆ. ಆ ಕಾರ್ಯಕ್ರಮದೊಂದಿಗೆ ಪ್ರಾರಂಭಗೊಳ್ಳುವಂತಹ ಒಟ್ಟು ಈ ಕಾರ್ಯಕ್ರಮಗಳು 19ನೇ ತಾರೀಕಿಗೆ ನೆರವೇರುವಂತಹ ಆ ಉತ್ಸವದೊಂದಿಗೆ ಪ್ರಾರಂಭಗೊಳ್ಳುವ ಕಾರ್ಯ ದಿನಾಂಕ 20ನೇ ತಾರೀಕಿನಿಂದ ವಿಶ್ವ ವೇದಾಂತ ಪರಿಷತ್ತು ಪ್ರಾರಂಭಗೊಂಡು 27ನೇ ತಾರೀಕಿನ ಪರ್ಯಂತ ಹಲವು ಪರಂಪರೆಗಳ, ಹಲವು ಸಮಾಜಗಳನ್ನೊಳಗೊಂಡಂತಹ ಎಲ್ಲ ಮಠಗಳನ್ನು, ಮಠಾಧೀಶರನ್ನು, ಕಾರಣ ಈ ಮಠ ಯಾವುದೇ ಜಾತಿ, ಮಠ, ಪಂಥ, ಬಡವ ಬಲ್ಲಿದ ಅನ್ನದೇ ಎಲ್ಲ ಭಕ್ತಸ್ತೋಮವನ್ನು ಉದ್ಧರಿಸುವುದಕ್ಕೆ ಸನ್ನದ್ಧಗೊಂಡಿರುವ ಮಠ. ಹೀಗಾಗಿ ಎಲ್ಲ ಪರಂಪರೆಯ ಮಹಾತ್ಮರು, ಮಹಾಜ್ಞಾನಿಗಳು ಈ ವೇದಿಕೆಗೆ ಆಗಮಿಸ್ತಾರೆ. ಆ ಎಲ್ಲ ಕಾರ್ಯಕ್ರಮದೊಳಗೆ ಉತ್ಸವದೊಂದಿಗೆ ಉಳಿದ ಎಲ್ಲ ಕಾರ್ಯಕ್ರಮದೊಳಗೂ 7 ದಿನಗಳ ಕಾಲ ನಡೆಯುವಂತಹ ವೇದಾಂತ ಪರಿಷತ್ತು ಜ್ಞಾನಕ್ಕಾಗಿಯೇ ಸೀಮಿತಗೊಂಡ ಮಠ ಇದು. ಈ ನಾಡಿನ ಅಜ್ಞಾನವನ್ನು ಕಳೆಯುವುದಕ್ಕೆ ಸನ್ನದ್ಧಗೊಂಡಿರುವ ಮಠ ಇದು. ಅಂತಹ ಮಠದಿಂದ ಕಾರ್ಯಕ್ರಮದಲ್ಲಿ ಯಾವುದೇ ಆಡಂಬರ ಇಲ್ಲ, ಜೊತೆಗೆ ಯಾವುದೇ ತುಲಾಭಾರ ಇತ್ಯಾದಿ ಇನ್ನೊಂದು ಮತ್ತೊಂದು ಯಾವುದೇ ಇರದೇ ಇರುವಂತಹ ಸ್ವರೂಪ, ಕೇವಲ ಜ್ಞಾನವನ್ನೇ ನೀಡುವಂತಹ ಆ ವೇದಾಂತ ಪರಿಷತ್ತು, ಆ ವೇದಾಂತ ಪರಿಷತ್ತು ಹಾಗೂ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಉಭಯ ಮೂರ್ತಿಗಳ ಉತ್ಸವದ ಕಾರ್ಯ, ಜೊತೆಗೆ ಜಗದ್ಗುರು ಸಿದ್ಧಾರೂಢರ ಕಥಾಮೃತದ ಉತ್ಸವದ ಕಾರ್ಯ, 108 ಜನ ಮಹಾತ್ಮರ ಉತ್ಸವದ ಕಾರ್ಯ, ಈ ಎಲ್ಲ ಕಾರ್ಯಕ್ರಮದೊಳಗೆ ಈ ನಾಡಿನ ಎಲ್ಲ ಭಕ್ತರು ಭಾಗಿಗಳಾಗಬೇಕು, ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥದ್ದನ್ನು ತಿಳಿಸಿ ತಮ್ಮೆಲ್ಲರಿಗೆ ಅನಂತ ವಂದನೆಗಳೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ.
ಪರಮಪೂಜ್ಯ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆಗೆ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆಗೆ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಉಪಸ್ಥಿತರಿರುವ ಉಭಯ ಪೂಜ್ಯರ ಶ್ರೀಚರಣಕ್ಕೆ ನಮಿಸಿ ಎಲ್ಲ ಧರ್ಮದರ್ಶಿಗಳಿಗೆ ಶರಣು ಶರಣಾರ್ಥಿಗಳು. ಉಭಯ ಪೂಜ್ಯರು ಮತ್ತು ಧರ್ಮದರ್ಶಿಗಳು ವಿಶೇಷವಾಗಿ ಕಾರ್ಯಕ್ರಮದ ಮಹತ್ವವನ್ನು ವಿವರಣೆ ಮಾಡಿದ್ದಾರೆ. ಈ ವಾಹಿನಿಯ ಮುಖಾಂತರವಾಗಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಮಹಾಕುಂಭ ಉತ್ತರ ಪ್ರದೇಶದಲ್ಲಿ ಆದರೆ ಇವತ್ತು ಕುಂಭಮೇಳದ ತುಂಡು ಕುಂಭಮೇಳ ನಮ್ಮ ಹುಬ್ಬಳ್ಳಿಯಲ್ಲಿ ಜರುಗ್ತಾ ಇದೆ. ಅಲ್ಲಿ ಸ್ನಾನ ಮಾಡುವುದರಿಂದ ಯಾವ ಎಲ್ಲ ದೋಷಗಳು ಯಾವ ರೀತಿ ನಿವಾರಣೆಯಾಗುತ್ತವೆಯೋ, ಇಲ್ಲಿಯೂ ಸಹಿತ ಎಲ್ಲ ಧರ್ಮದ ಎಲ್ಲ ಸಂಪ್ರದಾಯದ ಮಹಾತ್ಮರು ಕೂಡಿ ಉಪದೇಶ ಮಾಡತಕ್ಕಂಥ ತತ್ವದ ವಿಚಾರಗಳನ್ನು ನಾವು ಶ್ರವಣ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪ ನಿವೃತ್ತಿಯಾಗಿ ಮುಕ್ತತೆಯ ಸ್ಥಿತಿ ಪ್ರಾಪ್ತವಾಗುತ್ತೆ. ಆ ಕಾರಣದಿಂದ ನಮ್ಮ ಮಠ ಜಾತಿ, ಕುಲ, ಮತ, ಗೋತ್ರ, ಪಂಗಡ ಎನ್ನಲಾರದನೆ ಸರ್ವರನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಆದಷ್ಟು ಎಲ್ಲ ಭಕ್ತಾದಿಗಳು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಈ 7-8 ದಿನಗಳು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಈ ಮಹಾಸಾಗರದಲ್ಲಿ ಮಿಂದು ಏಳಬೇಕು ಅನ್ನುವಂಥ ಸೂಚನೆಯನ್ನು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಭಕ್ತಾದಿಗಳಿಗೆ ತಿಳಿಸಿ ನನ್ನೆರಡು ಮಾತಿ ವಿರಾಮ ಕೊಡ್ತಾ ಇದ್ದೇನೆ.
ಪ್ರತಿ ವರ್ಷ ಶಿವರಾತ್ರಿ ಮತ್ತು ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಜರುಗ್ತಕ್ಕಂಥದ್ದು. ಈ ವರ್ಷ ಜಗದ್ಗುರು ಸಿದ್ಧಾರೂಢರ 190ನೇ ಜಯಂತಿ, ಗುರುನಾಥಾರೂಢರ 115ನೇ ಜಯಂತಿ. ಅದರಲ್ಲಿ ವಿಶೇಷವಾಗಿ ಜಗದ್ಗುರು ಸಿದ್ಧಾರೂಢರ ಕಥಾಮೃತ, ಅವರ ಚರಿತ್ರೆಯನ್ನು ಹೇಳ್ತಕ್ಕಂಥ ಕಥಾಮೃತ ಅಂತಕ್ಕಂಥದ್ದು ರಚನೆಯಾಗಿ 100 ವರ್ಷಗಳಾದ ಪ್ರಯುಕ್ತ ಶತಮಾನೋತ್ಸವ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಶತಮಾನೋತ್ಸವದ ನಿಮಿತ್ತವಾಗಿ ಭಾಳ ಬೃಹತ್ ಆಕಾರವಾಗಿರ್ತಕ್ಕಂಥ ಮೆರವಣಿಗೆ ಅಂತಕ್ಕಂಥದ್ದು 10,000 ಜನ ಜಗದ್ಗುರು ಸಿದ್ಧಾರೂಢ ಚರಿತ್ರೆಯನ್ನು ತಲೆಯ ಮೇಲೆ ಇರಿಸಿಕೊಂಡು ಹುಬ್ಬಳ್ಳಿಯ ಗಣೇಶ್ ಪೇಟೆಯಲ್ಲಿರ್ತಕ್ಕಂಥ ಜಡಿಸಿದ್ಧಾಶ್ರಮದಿಂದ ಜಗದ್ಗುರು ಸಿದ್ಧಾರೂಢರ ಶ್ರೀಮಠದವರೆಗೆ ಮೆರವಣಿಗೆಯ ಮೂಲಕವಾಗಿ ಆಗಮಿಸ್ತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಅದರ ನಂತರ 20ನೇ ತಾರೀಕಿನ ದಿವಸದಿಂದ 26ರವರೆಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಯಾವ ಉಪನಿಷತ್ ವಿಷಯಗಳನ್ನು, ಶ್ರೀಮದ್ ಭಗವದ್ಗೀತೆಯ ವಿಷಯಗಳನ್ನು, ಶ್ರೀಮನ್ ನಿಜಗುಣರು ರಚಿಸಿರ್ತಕ್ಕಂಥ ವೇದಾಂತ ಗ್ರಂಥಾವಳಿಯಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಆಧರಿಸಿ ಪ್ರವಚನ ಕಾರ್ಯಕ್ರಮ ಅಂತಕ್ಕಂಥದ್ದು ಮಹಾಮಂಡಲೇಶ್ವರ ಆದಿಯಾಗಿ ಹಾಗೂ ಎಲ್ಲ ನಮ್ಮ ಮಹಾತ್ಮರು ಸುಮಾರು 200 ಜನ ಮಹಾತ್ಮರು ಆಗಮಿಸಿ ವಿಶೇಷವಾಗಿರ್ತಕ್ಕಂಥ ತತ್ವೋಪದೇಶವನ್ನು ನೀಡತಕ್ಕಂಥ ಈ ವರ್ಷ ನಡೆಯತಕ್ಕಂಥದ್ದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ.
ಈ ಹಿಂದೆ 2012ನೇ ಇಸ್ವಿಯಲ್ಲಿ ಈ ವಿಶ್ವ ವೇದಾಂತ ಪರಿಷತ್ ಅಂತಕ್ಕಂಥ ಕಾರ್ಯಕ್ರಮ ಜರುಗಿತ್ತು. ತದನಂತರ 12 ವರ್ಷಗಳ ನಂತರ ಈ ವಿಶ್ವ ವೇದಾಂತ ಪರಿಷತ್ತು ಕಾರ್ಯಕ್ರಮ ಜರುಗತಕ್ಕಂಥದ್ದು ನಮ್ಮ ಎಲ್ಲ ಪೂಜ್ಯನೀಯ ಮಹಾತ್ಮರಿಗೆ ಹಾಗೂ ಸಮಸ್ತ ಸದ್ಭಕ್ತ ವೃಂದಕ್ಕೆ ಅತ್ಯಂತ ಸಂತಸವನ್ನುಂಟು ಮಾಡಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಸರ್ವರು ಇದರಲ್ಲಿ ಭಾಗಿಗಳಾಗಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ತಸ್ತತ್.
ಮತ್ತೊಮ್ಮೆ ಪೂಜ್ಯದ್ವಯರನ್ನು ಮೊದಲು ಮಾಡಿಕೊಂಡು ಎಲ್ಲರಿಗೂ ಶರಣುಗಳನ್ನು ಹೇಳಿ ಮುಕ್ತಾಯದ ಮಾತು. ಮಾನವ ಜನ್ಮದ ಮುಖ್ಯ ಕರ್ತವ್ಯವೇನು? ಆಹಾರ, ನಿದ್ರಾ, ಭಯ, ಮೈಥುನ, ಪಶು ಪಕ್ಷಿಗಳಾದಿಯಾಗಿ ಎಲ್ಲರಿಗೂ ಸಮಾನ. ಹಾಗಾದರೆ ಮಾನವ ಜನ್ಮ ಏಕೆ ದೊಡ್ಡದು, ಇದರ ಮಹತ್ವವೇನು ಎಂದು ತಿಳಿಸುವುದೇ ಈ ಮಠದ ಪರಮ ಗುರಿ. ಜನನ ಮರಣಾತ್ಮಕವಾದ ಸಂಸಾರದಿಂದ ಬಿಡುಗಡೆಯನ್ನು ಹೊಂದುವಂತಹ ತತ್ವೋಪದೇಶವನ್ನು, ಇಹಲೋಕದ ಪರಲೋಕದ ಭೋಗ ಭಾಗ್ಯಗಳನ್ನು ಪಡೆಯುವಂತಹ ನೀತಿ ಪಾಠವನ್ನು ತಿಳಿಸುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ಮೆರವಣಿಗೆಯ ಬಗ್ಗೆ ಹೇಳಿದ್ದಾರೆ. ಇಷ್ಟು ಜನರನ್ನು ಕರೆಯುವುದು ಏಕೆ ಅಂದರೆ ಮಾನವ ಜನ್ಮದ ಮಹತ್ವವನ್ನು ತಿಳಿದುಕೊಳ್ಳಲಿ, ಈ ಮಾನವ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳಲಿ ಅನ್ನುವ ಉದ್ದೇಶವಲ್ಲದೆ ಕೇವಲ ಆಡಂಬರ ಅಂತ ಇದರಲ್ಲಿಲ್ಲ. ಆಡಂಬರನ್ನು ಇಟ್ಟುಕೊಂಡರೂ ಉಪಯೋಗ ಆಗೋದಿಲ್ಲ. ಹಾಗಾದರೆ ಬಹಳಷ್ಟು ಜನ ಬರುವುದರಿಂದ ಏನು ಪ್ರಯೋಜನ ಅಂತ ನಿಮಗೊಂದು ಸಂಶಯ ಬಂದಿರಬಹುದು. ಇಷ್ಟು ಜನರು ಇಲ್ಲಿ ಬಂದದ್ದನ್ನು ನೋಡಿ ಇನ್ನುಳಿದ ಜನರು ಕೂಡ ಇಲ್ಲಿ ಬರುವಂತೆ ಆಗಲಿ ಅನ್ನುವ ಅಭಿಪ್ರಾಯದಿಂದ ಈ ಮೆರವಣಿಗೆ ಮೊದಲಾದವುಗಳನ್ನು ಆಯೋಜಿಸಲಾಗಿದೆಯಲ್ಲದೆ ಕೇವಲ ಮೆರವಣಿಗೆಗಾಗಿ ಮೆರವಣಿಗೆಯನ್ನು ಆಯೋಜಿಸಿಲ್ಲ ಅನ್ನುವುದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇನ್ನಷ್ಟು ಜನ ಇಲ್ಲಿ ಬರಲಿ. ಈ ಸಭೆಯಲ್ಲಿ, ಅರ್ಥಾತ್ ನಾಳೆ ನಡೆಯುವ ಸಭೆಯಲ್ಲಿ ಅನೇಕ ಜನ ಮಹಾತ್ಮರಿಂದ ಬರತಕ್ಕಂತಹ ಹಿತನುಡಿಗಳನ್ನು, ಮಾನವ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳುವಂತಹ ಶಾಸ್ತ್ರದ ಜ್ಞಾನವನ್ನು ಅಥವಾ ಲೌಕಿಕ ಜ್ಞಾನವನ್ನು ಪಡೆದುಕೊಳ್ಳುವುದೇ ಮಾನವ ಜನ್ಮದ ಕರ್ತವ್ಯ ಎಂದು ತಿಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರ ಲಾಭವನ್ನು ಸಕಲ ಮುಮುಕ್ಷುಗಳು, ಭಕ್ತರು ಪಡೆದುಕೊಳ್ಳುವಂತೆ ಆಗಲಿ ಎಂದು ಹಾರೈಸುತ್ತಾ ಸದ್ಗುರು ಸಿದ್ಧಾರೂಢರು ಅದನ್ನು ಕರುಣಿಸಲಿ ಎಂದು ಮತ್ತೊಮ್ಮೆ ಅವರಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಎಲ್ಲರಿಗೂ ಶರಣಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.